ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ. ಗಳಾಗಿರುವಂತಹ ಕನ್ನಡಾಭಿಮಾನಿಗಳೇ, ಕನ್ನಡ ಹೃದಯಗಳೇ, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರೇ ಮತ್ತು ಪದಾಧಿಕಾರಿಗಳೇ, ನಿಜವಾಗಲೂ ಈ ದಿನ ನಡೀತಾ ಇರುವಂಥ ಕಾರ್ಯಕ್ರಮ ಬಹಳ ಸರಳವಾಗಿದ್ದರೂ ಸಹ ಇದು ಬಹಳ ಅರ್ಥಪೂರ್ಣವಾಗಿದೆ ಎಂದು ಹೇಳಿದರೆ ತಪ್ಪಾಗಲಾರದು. ಕಾರಣ ಇಷ್ಟೇ, ಕರ್ನಾಟಕದ ಏಕೀಕರಣಕ್ಕಾಗಿ ಸಾವಿರಾರು ಮಂದಿ ದುಡಿದಿದ್ದಾರೆ, ಶ್ರಮಿಸಿದ್ದಾರೆ. ಆದರೆ ಏಕೀಕರಣಕ್ಕಾಗಿ ಹುತಾತ್ಮರಾದಂಥ ಏಕೈಕ ವ್ಯಕ್ತಿ ಅಂತ ಹೇಳಿದ್ರೆ ಪೈಲ್ವಾನ್ ರಂಜಾನ್ ಸಾಬ್ರವರು. ಅಂತಹ ಒಬ್ಬ ಮಹನೀಯರನ್ನ ನೆನೆದಂತಹ ಈ ಚಿಂತಾಮಣಿ ತಾಲೂಕಿನ ಕನ್ನಡ ಜನತೆಯ ಹೃದಯ ವೈಶಾಲ್ಯತೆ, ಸೌಹಾರ್ದತೆಯ ಬಗ್ಗೆ ನಾನು ಮೊದಲನೇದಾಗಿ ಎಲ್ಲ ಕನ್ನಡಾಭಿಮಾನಿಗಳಿಗೆ ಧನ್ಯವಾದಗಳನ್ನ ಹೇಳ ಬಯಸ್ತಾ ಇದ್ದೇನೆ. ಕನ್ನಡಕ್ಕಾಗಿ ಬರೀ ಯಾವುದೇ ಒಂದು ವರ್ಗ, ಜಾತಿ, ಧರ್ಮದ ಜನರೇ ಪ್ರಯತ್ನ ಪಟ್ಟಿಲ್ಲ. ಎಲ್ಲ ಧರ್ಮೀಯರು, ಎಲ್ಲ ಜಾತಿ ಜನಾಂಗದವರು, ಎಲ್ಲ ಭಾಷಿಗರು ಕೂಡ ತಮ್ಮದೇ ಆದಂತ ಸೇವೆಯನ್ನ ಸಲ್ಲಿಸಿ ಅವರು ಅಮರರಾಗಿದ್ದಾರೆ. ಹಂಗೆ ಹೇಳ್ಬೇಕಾದ್ರೆ ಮಾಸ್ತಿ ವೆಂಕಟೇಶ ಅಯ್ಯಂಗಾರು, ಡಿ ವಿ ಜಿ ಇಂಥವರು ಕೂಡ ಇವರು ಬೇರೆ ಭಾಷೆಗಳಿಂದ ಹೊಂದಿದ್ರು ಕೂಡ ಕನ್ನಡಕ್ಕಾಗಿ ಶ್ರಮಿಸಿದ್ದಾರೆ. ಅದೇ ರೀತಿಯಲ್ಲಿ ಅಕ್ಬರ್ ಅಲಿ, ಕೆ ಎಸ್ ನಿಸಾರ್ ಅಹಮದ್, ಬಾನು ಮುಷ್ತಾಕು, ಸಾರಾ ಅಭ್ಯರ್ಥರು, ರೇಷ್ಮಾ, ಶರೀಫಾ ಮುಂತಾದವರು ಕೂಡ ಅವರು ಮುಸ್ಲಿಂ ಸಮುದಾಯದಲ್ಲಿ ಇದ್ರೂ ಕೂಡ ಕನ್ನಡ ನಾಡು ನುಡಿಗಾಗಿ ಅಪಾರ ರೀತಿಯಲ್ಲಿ ಸಾಹಿತ್ಯಿಕವಾಗಿ ಅವರು ಸೇವೆಯನ್ನ ಸಲ್ಲಿಸಿದ್ದಾರೆ. ಇದನ್ನ ವಿಶಾಲ ಹೃದಯದಿಂದ ನಾವೆಲ್ಲ ಗೌರವಿಸಬೇಕಾಗಿದೆ. ಭಾಷೆಗೆ ಜಾತಿ ಧರ್ಮದ ಬಣ್ಣ ಕೊಡೋದು ಅಷ್ಟೊಂದು ಸಮಂಜಸವಲ್ಲ. ಇದು ಕುವೆಂಪುರವರು ಹೇಳ್ದಂಗೆ ಸರ್ವ ಜನಾಂಗದ ಶಾಂತಿಯ ತೋಟವಾಗಬೇಕಾದ್ರೆ ಈ ಒಂದು ಅಂಶಗಳನ್ನು ಕೂಡ ಗಮನಿಸಬೇಕು ಅಂತ ಹೇಳ್ಬಿಟ್ಟು ನನ್ನ ಕಳಕಳಿಯ ಮನವಿ. ಆ, ಕನ್ನಡ ಸಾಹಿತ್ಯ ಪರಿಷತ್ತು ಕೂಡ ಈ ಬಗ್ಗೆ ಗಮನ ಹರಿಸ್ತದೆ ಅನ್ನೋ ಒಂದು ಆಶಾಭಾವನೆಯನ್ನ ನಾನು ಹೊಂದಿದ್ದೇನೆ. ಇನ್ನು ಮತ್ತೊಂದು ವಿಷಯ ಏನಂತ ಹೇಳಿದ್ರೆ, ಕೈವಾರದ ಚೈತನ್ಯ ವೃದ್ಧಾಶ್ರಮದಲ್ಲಿ ಒಂದು ಕನ್ನಡ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ರು ವೃದ್ಧಾಶ್ರಮದಲ್ಲಿ. ಸಾಮಾನ್ಯವಾಗಿ ಇದು ನನಗೂ ಒಂಥರ ಖುಷಿ ಆಯಿತು. ಶಾಲಾ ಕಾಲೇಜುಗಳಲ್ಲಿ ಕನ್ನಡ ಸಂಘಟನೆಗಳು ಕಾರ್ಯಕ್ರಮಗಳು ಮಾಡೋದು ಸ್ವಾಭಾವಿಕ ಮತ್ತು ಸಹಜ. ಆದರೆ ಒಂದು ವೃದ್ಧಾಶ್ರಮದಲ್ಲಿ ಇಳಿ ವಯಸ್ಸಿನಲ್ಲಿರುವಂತಹ ಹಿರಿಯ ನಾಗರಿಕರು ಸೇರಿ ಒಂದು ಕನ್ನಡ ಕಾರ್ಯಕ್ರಮವನ್ನ ವೃದ್ಧಾಶ್ರಮದಲ್ಲಿ ಹಮ್ಮಿಕೊಂಡಿದ್ರು. ಆ ಕಾರ್ಯಕ್ರಮಕ್ಕೆ ನಾನು ಕೂಡ ಹೋಗಿದ್ದೆ. ನಮ್ಮ ಕಸಾಪ ಅಧ್ಯಕ್ಷರು ಕೂಡ ಆ ಕಾರ್ಯಕ್ರಮಕ್ಕೆ ಬಂದಿದ್ರು. ಆ ಸಂದರ್ಭದಲ್ಲಿ ನನಗೂ ಒಂದು ಎರಡು ನಿಮಿಷದ ಅವಕಾಶ ಸಿಕ್ಕಾಗ ನಾನು ಸಾರ್ವಜನಿಕವಾಗಿ ಆ ಕಾರ್ಯಕ್ರಮದಲ್ಲಿ ಮನವಿ ಮಾಡಿಕೊಂಡೆ. ನೋಡಿ, ಕರ್ನಾಟಕ ಎಲ್ಲ ಮಹನೀಯರ ಬಗ್ಗೆ ನೀವು ಹೇಳಿದಿರಿ, ಕನ್ನಡ ನಾಡು ನುಡಿಗಾಗಿ ಶ್ರಮಿಸಿರೋದು, ನಿಮಗೆಲ್ಲ ನಾನು ಗೌರವವನ್ನು ಅರ್ಪಿಸ್ತೇನೆ. ಆದ್ರೆ ಒಬ್ಬ ವ್ಯಕ್ತಿಯನ್ನ ತಾವು ಮರ್ತಿದ್ದೀರಿ. ಅವರು ಈ ಏಕೀಕರಣಕ್ಕಾಗಿ ಹುತಾತ್ಮರಾದಂತಹ ರಂಜಾನ್ ಸಾಬ್ರವರು. ಬಡ ಕುಟುಂಬದಲ್ಲಿ ಹುಟ್ಟಿ ಒಂದು ಹಾಸಿಗೆ ಹೊಲಿಯುವಂತಹ ಪಿಂಜಾರ ಸಮುದಾಯದಲ್ಲಿ, ಅದರಲ್ಲಿ ಮುಸ್ಲಿಂ ಸಮುದಾಯದಲ್ಲಿ ಅತಿ ಹಿಂದುಳಿದಂತಹ ಒಂದು ಪಂಗಡ ಅಂತಹವರು ಕೂಡ ಆ ಒಂದು ಹೋರಾಟದಲ್ಲಿ ಹುತಾತ್ಮರಾಗಿದ್ದಾರೆ. ಅಂತಹ ಮಹನೀಯರ ಬಗ್ಗೆಯೂ ಕೂಡ ಕನ್ನಡ ಕಾರ್ಯಕ್ರಮಗಳಲ್ಲಿ ಅವರ ಬಗ್ಗೆ ಬೆಳಕು ಚೆಲ್ಲಿ ಎಲ್ಲರಲ್ಲೂ ಕೂಡ ಆ ಕೆಚ್ಚು, ಪ್ರೀತಿ, ಪ್ರೇಮ, ಕನ್ನಡದ ಮೇಲೆ ಅಭಿಮಾನ ಬರುವ ರೀತಿಯಲ್ಲಿ ಕಾರ್ಯಕ್ರಮಗಳನ್ನ ರೂಪಿಸಬೇಕು ಅಂತೇಳಿ ನಾನು ಅಂದು ಮನವಿ ಮಾಡಿಕೊಂಡೆ. ಅದನ್ನ ಗಂಭೀರವಾಗಿ ಆಲಿಸಿದಂತಹ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಸಹೃದಯರಾದ ಎನ್ ವಿ ಶ್ರೀನಿವಾಸರವರು ತಡವಾದ್ರೂ ಕೂಡ ಅದನ್ನ ನೆನಪಿನಲ್ಲಿ ಇಟ್ಕೊಂಡು ಈ ದಿನ ಅದನ್ನ ಕಾರ್ಯಗತಗೊಳಿಸಿದ್ದಾರೆ. ಅವರಿಗೆ ನಾನು ಆಭಾರಿಯಾಗಿದ್ದೇನೆ. ಆ ನನ್ನೆರಡು ಅಭಿಪ್ರಾಯಗಳನ್ನ ಹಂಚಿಕೊಳ್ಳಲು ಅನುವು ಮಾಡಿಕೊಟ್ಟಂತ ಈ ವೇದಿಕೆಗೆ, ಈ ಎಲ್ಲ ಕನ್ನಡ ಹೃದಯಗಳಿಗೆ ಮತ್ತೊಮ್ಮೆ ನಾನು ವಂದಿಸ್ತಾ ಇದ್ದೇನೆ. ಜೈ ಭುವನೇಶ್ವರಿ, ಜೈ ಕರ್ನಾಟಕ ಮಾತೆ.
ಮೂರು ಕಾರ್ಯಕ್ರಮಗಳು ಹೆಚ್ಚಾಗಿ ಕಾರ್ಯಕ್ರಮಗಳು ರೂಪಿಸ್ತಾ ಇರುವಂಥ ನಮ್ಮ ತಾಲೂಕಿನ ಅಧ್ಯಕ್ಷರು ಶ್ರೀನಿವಾಸ್ ಸರ್ ಅವರಿಗೆ ಹೃದಯಪೂರ್ವ ಧನ್ಯವಾದಗಳು ಹೇಳ್ತಾ, ಅವರ ಜೊತೆಗೆ ಅವರ ಒಂದು ತಂಡದಿಂದ ಉತ್ಸಾಹಪಡಿಸಿ ಅವರಿಗೆ ಇನ್ನಷ್ಟು ಉತ್ಸಾಹದಿಂದ ಕಾರ್ಯಕ್ರಮ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರೋ ಅವರ ತಂಡದವರಿಗೂ ಎಲ್ಲರಿಗೂ ನಮಸ್ಕಾರ ವಂದಿಸ್ತಾ, ಈ ದಿನ ತುಂಬ ಅದ್ಭುತವಾಗಿ ನಮ್ಮ ಪೈಮಾನ್ ರಂಜಾನ್ ಸಾಬ್ ಅವರ ಒಂದು ಅವರ ಒಂದು ಕಾರ್ಯಕ್ರಮ ರೂಪಿಸಿರೋದಕ್ಕೆ ತುಂಬ ಹೃದಯಪೂರ್ವ ಧನ್ಯವಾದ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಅಂಥ ಮಹನೀಯರು ಇವತ್ತು ಅಂಥವರೆಲ್ಲ ನಮ್ಮ ನಾಡಿಗಾಗಿ ನಮ್ಮ ಭಾಷೆಗಾಗಿ ದುಡಿದಿರೋದಕ್ಕೆ ನಾವು ಇಷ್ಟು ಸುಂದರವಾಗಿ ನಮ್ಮ ಒಂದು ಭಾಷೆಯನ್ನು ಉಳಿಸ್ಕೊಂಡು ಬರುವುದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಇವತ್ತು ನಾವೆಲ್ಲ ನಮ್ಮ ಭಾಷೆ ನಮ್ಮ ಭಾಷೆ ನಮ್ಮ ನಾಡು ಅಂತೇಳಿ ಏನು ಹೋರಾಟ ಮಾಡಿಕೊಂಡು ಒಂದು ಭಾಷೆಕ್ಕಾಗಿ ನಾವು ಒಂದು ಸಾಹಿತ್ಯವನ್ನು ಒಂದು ಕಾರ್ಯಕ್ರಮಗಳನ್ನು ರೂಪಿಸ್ಕೊಂಡು ಬರ್ತಾ ಇದ್ದೀವಿ ಅಂದರೆ, ಇವತ್ತು ಅವರು ಅಂಥವರೆಲ್ಲ ಹೋರಾಟಗಳು ಮಾಡಿ ಆ ಒಂದು ಪ್ರಾ ಪ್ರಾಣ ತ್ಯಾಗ ಮಾಡಿರೋದಕ್ಕೋಸ್ಕರ ನಾವು ಇಷ್ಟೊಂದು ಸುಂದರವಾಗಿ ಕಾರ್ಯಕ್ರಮಗಳು ರೂಪಿಸ್ತಾ ಇದ್ದೀವಿ. ಇವತ್ತು ನಾವು ಇಪ್ಪತ್ತ ಇಪ್ಪತ್ತೈದು ವರ್ಷಗಳಿಂದ ಸುಮಾರು ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದೀನಿ. ಇವತ್ತು ನಾನು ಒಂದು ಅಂಗಡಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ. ತುಂಬ ಕಷ್ಟ ಬಿದ್ದು ಅವರ ಅವಮಾನಗಳನ್ನು ಪಡ ಅವಮಾನಗಳನ್ನು ಪಡೆದಿದ್ದೀನಿ. ತುಂಬ ನೋವನ್ನು ಉಂಟಾಗಿದೆ. ಆ ನಮಗೆ ಖರ್ಚು ಮಾಡೋಕ್ಕೂ ಕಾಸಿರ್ತಾ ಇರಲಿಲ್ಲ.
ನನ್ನ ಹತ್ರ ಕಾ ಒಂದು ಹತ್ತು ರೂಪಾಯಿ ಕೂಡ ಇರ್ತಾ ಇರ್ಲಿಲ್ಲ. ಅಂಥ ಸಂದರ್ಭಗಳಲ್ಲಿ ನಾವು ಒಂದು ಐ ಒಂದು ರೂಪಾಯಿ ಎರಡು ರೂಪಾಯಿ ಕೂಡಿಕೊಂಡು ಬಾವುಟಗಳು ಹೊಲಿಸಿ ಎಲ್ಲ ಕಡೆನೂ ಬಾವುಟಗಳು ಕಟ್ಟುವಂಥ ಕೆಲಸಗಳು ಮಾಡ್ತಾ ಇದ್ದೀವಿ. ನಮ್ಮ ಒಂದು ತಂಡ ಯಾವ ರೀತಿ ಇತ್ತಂದ್ರೆ, ಎರಡ್ ಸಾವಿರದ ಒಂದರಲ್ಲಿ ನಾವು ಸಂಘಟನೆ ಉದ್ಘಾಟನೆ ಮಾಡಿದಾಗ ಎಲ್ಲ ಕೂಲಿ ಕೆಲಸ ಮಾಡೋ ಅಂಥವ್ರೆ, ಯಾರು ದುಡ್ಡಿರೋರು ಯಾರು ಬರಲಿಲ್ಲ, ಎಲ್ಲ ಕೂಲಿ ಕೆಲಸ ಮಾಡೋ ಅಂಥವ್ರನ್ನ ಹಾಕೊಂಡು ನಾವು ಸಂಘಟನೆ ಕಟ್ಟಿ ಬೆಳೆಸ್ಕೊಂಡ್ ಬಂದ್ವಿ. ಇವತ್ತು ಒಂದ್ರ ಒಂದು ರೀತಿ ಒಂದು ಮಟ್ಟಕ್ಕೆ ಬೆಳೆದಿದೆ. ಇವತ್ತು ಅಷ್ಟೊಂದು ಕಷ್ಟ ಇಲ್ಲ. ಇವತ್ತು ಬೇ ಚಿಂತಾಮಣಿಯಲ್ಲಿ ಸುಮಾರು ಕಡೆ ತಮಿಳು, ತೆಲುಗು ಒಂದು ಭಾಷೆಯಲ್ಲಿ ಈ ಬೀಡಿಗಳದ್ದು ಅಡ್ವರ್ಟೈಸ್ಮೆಂಟ್ ಬೇಕಾದಷ್ಟು ಇರ್ತಾ ಇತ್ತು, ಅಂಗಡಿಗಳ ಮೇಲೆ ಬೋರ್ಡ್ಗಳು ಹಾಕ್ತಾ ಇದ್ರು. ಅಂಥವೆಲ್ಲ ಎರಡ್ ಸಾವಿರದ ಒಂದರಲ್ಲೇ ನಾವು ಕಿತ್ತಕ್ಕೆ ಹೋಗಿ ಗಲಾಟೆಗಳು ಮಾಡ್ಕೊಂಡು ಸ್ಟೇಷನ್ಗಳಿಗೆ ಹೋಗಿ ಪೊಲೀಸವ್ರು ಎತ್ತಾಕೊಂಡು ಹೋಗಿ ಕೇಸುಗಳು ಹಾಕಿರುವಂಥ ಸಂದರ್ಭಗಳು ಬೇಕಾದಷ್ಟು ಮಾಡಿದೀವಿ. ಅದು ಆಗಿಲ್ಲ ಅಂತ ಹೇಳ್ಬಿಟ್ಟು ಕಿತ್ತ ಕಿತ್ಲಿಲ್ಲ ಅಂತ ಹೇಳ್ಬಿಟ್ಟು ಚೇಳೂರು ಸರ್ಕಲ್ ಸರ್ಕಲ್ ಅಲ್ಲಿ ಬಿದ್ದು ಒಣ್ಣಾಡಿ ಒಣ್ಣಾಡಿರುವಂಥ ಸಂದರ್ಭಗಳು ಇದೆ. ಅಷ್ಟೆಲ್ಲ ಹೋರಾಟಗಳು ಮಾಡಿಕೊಂಡು ಇವತ್ತು ನಮ್ಮ ಒಂದು ರೀತಿ ಗುರುತಿಸಿ ನಮಗೆ ಒಂದು ರಾಜ್ಯ ಪ್ರಶಸ್ತಿ ಆಗಲಿ, ಒಂದು ತಾಲೂಕು ಮಟ್ಟದ್ದು, ಜಿಲ್ಲಾ ಮಟ್ಟದ್ದು, ಆ, ಒಂದು ರೀತಿ ಎಷ್ಟೋ ಪ್ರಶಸ್ತಿಗಳನ್ನು ಸಿಕ್ಕಿರೋದಕ್ಕೆ ನಾನು ತುಂಬ ಸಂತೋಷ ಆಗ್ತಾ ಇದೆ. ಇವತ್ತು ನಮ್ಮ ಒಂದು ಸಾಹಿತ್ಯ ಪರಿಷತ್ತೂ ಎಷ್ಟೋ ರೀತಿಗಳಲ್ಲಿ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಬಿಡದಿರ ಎಷ್ಟೇ ಕೆಲಸಗಳಿದ್ರೂ ನಾನು ಅವರು ನಮ್ಮ ಒಂದು ಕಾರ್ಯಕ್ರಮ ಸುಂದರವಾಗಿ ಅಚ್ಚುಕಟ್ಟಾಗಿ ನಡಿಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಕಾರ್ಯಕ್ರಮಗಳಿಗೆ ಎಷ್ಟೇ ಕೆಲಸ ಒತ್ತಡ ಇದ್ರೂ ನಾನು ಬಂದು ಹೋಗ್ತೀನಿ. ಇವತ್ತು ನನಗೆ ಅಂಗಡಿಯಲ್ಲಿ ಕೆಲಸ, ಕೈ ತುಂಬ ಕೆಲಸ ಇತ್ತು, ಆದ್ರೂ ನಾನು ಬಿಟ್ಟು ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತ ಒಂದು ಉದ್ದೇಶದಿಂದ ಬಂದು ಈ ಕಾರ್ಯಕ್ರಮ, ಈ ಸುಂದರವಾದಂಥ ಕಾರ್ಯಕ್ರಮ ಕಣ್ಣಾರ ನೋಡೋದಕ್ಕೆ, ಕಿವಿಯಾರ ಒಂದು ಒಳ್ಳೆ ಒಳ್ಳೆ ಹಾಡುಗಳು, ಒಳ್ಳೆ ಒಳ್ಳೆ ಮಾತುಗಳು ಒಂದು ಎಲ್ಲರೂ ಹಂಚ್ಕೊಂಡಿದ್ದಕ್ಕೆ ಈ ಒಂದು ಸುಂದರವಾದ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿ ಇಂಥ ಒಂದು ಅದ್ಭುತವಾದಂಥ ಕಾರ್ಯಕ್ರಮ ರೂಪಿಸಿ ನಮ್ಮ ಮತ್ತೊಮ್ಮೆ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಧನ್ಯವಾದಗಳು ಹೇಳ್ತಾ, ಇಂಥ ಇಂಥ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಅನ್ಸ್ತಾ ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ. ಇವತ್ತು ನನಗೆ ಕನ್ನಡ ಸಾಹಿತ್ಯ ಪರಿಷತ್ತಿಂದ ಸನ್ಮಾನ ಮಾಡಿರೋದಕ್ಕೆ ತುಂಬ ಧನ್ಯವಾದಗಳು. ಅದೇ ರೀತಿ ನನಗೆ ಕವಿವಾಣಿ ಸಾಹಿತ್ಯ ಪರಿಷತ್ ಕಡೆಯಿಂದ ಬಸವಶ್ರೀ ರಾಜ್ಯ ಮಟ್ಟದ ಪ್ರಶಸ್ತಿ ಕೊಟ್ಟಿರೋದಕ್ಕೆ ಕವಿವಾಣಿ ಸಾಹಿತ್ಯ ಪರಿಷತ್ಗೆ ಧನ್ಯವಾದಗಳು ಹೇಳ್ತಾ, ಆ ಸಂದರ್ಭದಲ್ಲಿ ಅದೇ ಕವಿವಾಣಿ ಪ್ರಶಸ್ತಿ ಒಂದು ಕೊಟ್ಟಿರೋದಕ್ಕೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು ನಮ್ಮನ್ನು ಗುರುತಿಸಿ ಇವತ್ತು ನಮಗೆ ಸನ್ಮಾನ ಮಾಡಿರೋದಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ಗೆ ತುಂಬ ಧನ್ಯವಾದಗಳು ಹೇಳ್ತಾ ತುಂಬ ಸಂತೋಷವಾಗ್ತಾ ಇದೆ. ಇದೇ ರೀತಿ ಕನ್ನಡ ಸಾಹಿತ್ಯ ಪರಿಷತ್ತು ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು ರೂಪಿಸಿ ಎಲ್ಲೋ ಎಳೆ ಕಾಯಿಗಳಂತ ಎಲ್ಲ ಒಂದು ಕಡೆ ಇರುವಂಥವ್ರನ್ನ ಗುರುತಿಸಿ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನ ಅವ್ರನ್ನ ಗುರುತಿಸಿ ಒಂದು ಸನ್ಮಾನ, ಒಂದು ಅವರಿಗೆ ಒಂದು ಗುರುತಿನ ಇದು ಮಾಡಿ ತುಂಬ ಸಂತೋಷವಾಗಿ ಕಾರ್ಯಕ್ರಮಗಳು ನಡೆಸ್ಕೊಡ್ತಾ ಇದ್ದಾರೆ. ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ನಮಸ್ಕಾರ.
ಒಂದು ಕಾರ್ಯಕ್ರಮದಡಿಯಲ್ಲಿ ಈ ದಿನ ಬಳ್ಳಾರಿಯಲ್ಲಿ ಕನ್ನಡ ಸಾಹಿತ್ಯ ಕನ್ನಡ ಒಂದು ಏಕೀಕರಣ ಚಳವಳಿಯ ಮುಂಚೂಣಿಯ ನಾಯಕರು ಮತ್ತೆ ಎಲೆಮರೆ ಕಾಯಿ ಅಂತಿದ್ದಂತಹ ಒಬ್ಬ ಐತಿಹಾಸಿಕ ವ್ಯಕ್ತಿ ಆ, ಪೈಲ್ವಾನ್ ರಂಜಾನ್ ಸಾಬ್ರವರ ಜೀವನ ಮತ್ತು ಅವರ ಸಾಧನೆಗಳ ಬಗ್ಗೆ, ಏಕೀಕರಣ ಚಳವಳಿಯಲ್ಲಿ ಅವರ ಪಾತ್ರದ ಬಗ್ಗೆ ಬಹಳಷ್ಟು ಸವಿಸ್ತಾರವಾಗಿ ಅನೇಕ ವಿಷಯಗಳನ್ನ ಈ ದಿನದ ಉಪನ್ಯಾಸಕರಾಗಿರ್ತಕ್ಕಂಥ ಶ್ರೀಯುತ ಬಾಲಾಜಿ ಸರ್ ಅವರು ತಿಳಿಸ್ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ನಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ಹಾಗೆಯೇ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಕಾರ್ಯಕ್ರಮದ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ನಡೆಯುತ್ತಿರುವ ಅನೇಕ ಕಾರ್ಯಕ್ರಮಗಳ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನು ಆಡಿರ್ತಕ್ಕಂಥ ಶ್ರೀಯುತ ಕೆ ಎನ್ ರಮಣಾರೆಡ್ಡಿ ಸರ್ ಅವರಿಗೂ ಕೂಡ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಹಾಗೂ ಎಲ್ಲ ಕನ್ನಡಾಭಿಮಾನಿಗಳ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮ ಒಂದು ಅನುಭವ ಮಂಟಪದ ರೀತಿಯಲ್ಲಿದ್ದು, ಈ ಕಾರ್ಯಕ್ರಮದಲ್ಲಿ ಅನೇಕ ಮಾತು, ಹಾಡು ಮತ್ತು ಅನೇಕ ಹಿತನುಡಿಗಳನ್ನ ಅನೇಕ ವ್ಯಕ್ತಿಗಳು ನುಡಿದಿದ್ದಾರೆ. ಅವರೆಲ್ಲರಿಗೂ ಕೂಡ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ಮತ್ತೆ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳಿಗೂ ಹಾಗೂ ಎಲ್ಲ ಕನ್ನಡಾಭಿಮಾನಿಗಳಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ, ಈ ದಿನ ಸನ್ಮಾನವನ್ನ ಸ್ವೀಕರಿಸಿರ್ತಕ್ಕಂಥ ನಮ್ಮ ಕರ್ವೆ ನಾಗರಾಜ್ ಸರ್ ಅವರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸಿ ಈ ದಿನದ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ.